ಎಷ್ಟು ಅರ್ಥ ಮಾಡ್ಕೊಂಡಿದ್ಯಾ? ಯಾವ ಇಯರು?
ಯಾವನಿಗೆ ಗೊತ್ತು?
ಡೇಟ್ ಹೇಳು.
ಅದೇ ದೊಡ್ಡ ತಪ್ಪು ಮಾಡಿದ್ದಿ.
ಅದು ನಮ್ಮ ಮದುವೆ ಆನಿವರ್ಸರಿ.
ಗೊತ್ತಿಲ್ಲ, ಪಾಸ್ ಮಾಡ್ಬಿಡು. D boss.
ಆಯ್ತು, ನಾನಿವತ್ತು ನನ್ನ ಗಂಡ ನನ್ನ ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಎಷ್ಟು ಅರ್ಥ ಮಾಡ್ಕೊಂಡಿದ್ಯಾ?
ಯಾವ ಇಷ್ಟು ವರ್ಷದಿಂದ ಜೊತೆಲಿ ಏನು ಅರ್ಥ ಮಾಡ್ಕೊಳ್ದಾನೆ ಇರ್ತೀನ?
ಹೌದಾ, ಸರಿ. ಹಾಗೇನೆ ಇವಾಗ ಫಸ್ಟ್ನೇ ಕ್ವಶನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಇವಾಗ ನಾವು ವ್ಲಾಗನ್ನು ಚೆನ್ನಾಗಿ ಖುಷಿಯಾಗಿ ಮಾಡೋಣ, ಆಯಿತಾ?
ಹ್ಞೂ.
ಫಸ್ಟ್ ಕ್ವಶನ್ ಏನು ಅಂದರೆ, ನನ್ನ ಡೇಟ್ ಆಫ್ ಬರ್ತ್ ಹೇಳು.
ನಿನ್ನ ಡೇಟ್ ಆಫ್ ಬರ್ತ್ ಸಿಂಪಲ್ಲು, 31.
ಹೇಳು. ಯಾವ ಇಯರು?
ಯಾವನಿಗೆ ಗೊತ್ತು?
ಮಾ ಅದಿನೇ ಹೇಳಿದ, ನನ್ನ ಎಷ್ಟು ಅರ್ಥ ಮಾಡ್ಕೊಂಡಿದ್ಯಾ ಅಂತ. ಯಾವ ಇಯರ್ ಹೇಳು. ಹ್ಞೂ, ಯೋಚನೆ ಮಾಡ್ತಾ ಇರು. ಹ್ಞೂ ಅಂತ.
ಡಿಸೆಂಬರು 2031.
ಹ್ಞೂ, ಇನ್ನೊಂದ್ಸತಿ ಹೇಳು.
ಅದೇನೆ 2031, 2000 ಅಂತ ಹೇಳ್ತಾ ಅಲ್ವಾ?
ಹೇಳು. ಡಿಸೆಂಬರ್ 2000 ಅಂತ ಹೇಳ್ದ.
ನಿನ್ ಹೇಳೋದ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾನು ಇನ್ನೇನು ಮಾಡೋಣ ಹೇಳು.
ಸರಿ ಸರಿ, ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂತಂದರೆ,
ಹಾಂ.
ನಾನು ನಿನಗೆ ಪ್ರಪೋಸ್ ಮಾಡಿ ಡೇಟ್ ಐತೆ, ಅದು ನಾವು ಸೆಲೆಬ್ರೇಟ್ ಮಾಡ್ತೀವಿ ಎಷ್ಟು ವರ್ಷ ಆಯ್ತು ಅಂತ.
ಹ್ಞೂ.
ಆ ಡೇಟ್ ಹೇಳು.
ಅದೇ ದೊಡ್ಡ ತಪ್ಪು ಮಾಡಿದ್ದಿ, ಕಾರಣಕ್ಕೆಲ್ಲ ಇದೇ ತಪ್ಪು.
ಬಾಸ್ಬಿಡ್ತೀನಿ, ನೀಟಾಗಿ ಹೇಳು. ನಂಗೆ ಚೆನ್ನಾಗಿ ಗೊತ್ತು ಈ ಡೇಟ್ ಪಕ್ಕ ಅವನಿಗೆ ಗೊತ್ತಿರಲ್ಲ ಅಂತ. ಪಾಪ ಗೊತ್ತಿಲ್ಲ, ಪಪ್ಪಂಗೆ ಹೊಡೆಯೋಣ ಪಾಪ.
6ನೇ ತಾರೀಕು.
ಅದು ನಮ್ಮ ಮದುವೆ ಆನಿವರ್ಸರಿ.
ನಾನೇ ಸ್ಕ್ರೀನ್ ಶಾಟ್ ತೆಗೆದು ಮಡಿಕೊಂಡಿದ್ದ. ನನ್ನ ಫೋನಲ್ಲಿ ಐತೆ,
ಕರೆಕ್ಟು, ಅದು ನನ್ನ ಹತ್ರ ಇನ್ನೂ ಐತೆ ಆ ಸ್ಕ್ರೀನ್ ಶಾಟ್.
ನನ್ನ ಫೋನಲ್ಲಿ ಐತೆ ಅದು.
ಹಾಂ ಹೇಳು, ಬೇಗ ಬೇಗ ಬೇಗ.
ಗೊತ್ತಿಲ್ಲ, ಪಾಸ್ ಮಾಡ್ಬಿಡು. ಏ ಹ್ಞೂ.
7/8/2016ರಲ್ಲಿ ನಾನು ನಿನಗೆ ಪ್ರಪೋಸ್ ಮಾಡಿದ್ದು.
ನಾನು
ನೀನು ಅದು ಒಂದು ವರ್ಷದಿಂದ ಮಾಡಿದೆ.
ಹ್ಞೂ ನಂದೇಳು.
ಅದೇ ನೀನು ಒಂದು ವರ್ಷದಿಂದ ಮಾಡಿದೆ. ಡೇಟ್ ಯಾವುದು ನೆನಪಿಲ್ಲ, ಅಷ್ಟಿಲ್ಲ, ಅದು ನಮಗೆ ಗೊತ್ತಿಲ್ಲ.
ಹ್ಞೂ
ಇವನು ಅದು ಇವನಿಗೂ ಏನು ಗೊತ್ತಿಲ್ಲ, ಸರಿನಾ?
ಹ್ಞೂ.
ನೆಕ್ಸ್ಟು ನಮ್ಮ ಮದುವೆ ಆನಿವರ್ಸರಿ ಹೇಳಿ ನೋಡೋಣ. ಈಗ ಹೇಳು.
ಅದೇ ಇವಾಗ ಜಸ್ಟ್ ಹೇಳದ್ನಲ್ಲ, ತಿಂಗಳು ಆಗಸ್ಟ್.
ತಿಂಗಳು ಪರವಾಗಿಲ್ಲ, ಇದೊಂದು ಬಚಾವಾಗ್ಬಿಟ್ಟಿದ್ಯಾ. ಸೊ ಹಾಗೆಯೇ ನನಗೆ ಫಿಲಮ್ ಇಂಡಸ್ಟ್ರಿಲಿ ಯಾರು ಸಖತ್ ಇಷ್ಟ ಹೀರೋದಲ್ಲಿ?
D boss.
ಹಾಂ, ಇದೊಂದೇ ಅಪ್ಪ ನೆಟ್ಗೆ ಹೇಳಿದ್ದೇನ.
ಯಾವಾಗಲೂ ಅದೇ ಕೇಳ್ತಾ ಇರ್ತಿಲ್ಲ, ಅದಕ್ಕೆ ಕರೆಕ್ಟಾಗಿ ಜ್ಞಾಪನ ಬರುತ್ತೆ.
ಕರೆಕ್ಟಾಗಿ ಅದೊಂದು ಮೂವಿನೇ ನಾನು ಫಸ್ಟ್ ಡೇ ಫಸ್ಟ್ ಶೋ ಹೋಗಿ ನೋಡೋದು. ಸಖತ್ ಇಷ್ಟ ನನಗೆ ಡಿ ಬಾಸ್ ಅಂತಂದರೆ. ನಿನಗೆ ಯಾರಿಷ್ಟ?
ನನಗೆ
ಹಾಂ, ಎಲ್ಲರೂ ಇಷ್ಟ ಇವನಿಗೆ.
ಎಲ್ಲರೂ ಇಷ್ಟ.
ಅದಿಷ್ಟ ಇದಿಷ್ಟ ಅನ್ನಂಗೆ ಇಲ್ಲ, ಎಲ್ಲರೂ ಇಷ್ಟ ಇವನಿಗೆ. ಸೊ ಹಾಗೇನೆ ನೆಕ್ಸ್ಟ್ ಏನಪ್ಪ ಅಂದರೆ, ನನ್ನ ಫೇವ್ರೆಟ್ ಫುಡ್ ಯಾವುದು?
ನಿನ್ನ ಫೇವ್ರೇಟ್ ಫುಡ್ಡಾ?
ಹಾಂ, ಚಾಟ್ಸಲ್ಲಿ.
ಪಾನಿಪುರಿ. ಕರೆಕ್ಟ್ ತಾನೆ?
ಅದೇ ಹ್ಞೂ ಕಂದಮ್ಮ, ಸೊ
ಅಲ್ಲ ಲಡ್ಡ? ಪಾನಿಪುರಿನೇ.
ಪಾನಿಪುರಿ ಕರೆಕ್ಟಾಗಿ ಕಂಡಿಡ್ದು ಬಿಟ್ಟಿದ್ಯಾ ನೀ.
ನಾನೇ ಕೊಡ್ಸಂತಾನೆ ಯಾವಾಗಲೂ, ಅದಕ್ಕೇನೆ.
ಅಂತ ಇಲ್ಲ, ನಾನು ಕೇಳೋದಕ್ಕೆ ಕೊಡಿಸ್ತೀನಿ ಅಷ್ಟೇ. ನನ್ನ ಫೇವ್ರೆಟ್ ಕಲರ್ ಯಾವ್ದು ಹೇಳಮ್ಮ ನೋಡೋಣ.
ಬ್ಲ್ಯಾಕು.
ಪಾಪ, ಎಷ್ಟೊಂದು ತಿಳ್ಕೊಬಿಟ್ಟಿದ್ಯಾ?
ನನ್ಗೆ ಗೊತ್ತ ಅಲ್ಲ ಲಡ್ಡಮ್ಮ?
ಸರಿ, ಪರವಾಗಿಲ್ಲ. ಇಷ್ಟೊಂದು ತಿಳ್ಕೊಂಡಿದ್ಯಾ ಅಂದರೆ ಗ್ರೇಟ್ ನೀನು.
ಅಲ್ಲ, 7 ವರ್ಷ ಲವ್ ಮಾಡಿ ಇಷ್ಟೊಂದು ತಿಳ್ಕಲ್ದೇನೆ ಇದ್ರೆ ನಾನೇ ವೇಸ್ಟ್ ಅಪ್ಪ.
ಹಾಂ, ಸರಿ ಸರಿ, ಓಕೆ, ಆಯಿತು.
ಸರಿ ಲಡ್ಡು ಕೇಳದ್ಲ? ಸರಿ.
ಏನು, ನೀವು ಕ್ವಶನ್ ಕೇಳ್ತಾ ಇದ್ದೀರಾ?
ಹ್ಞೂ, ಇನ್ನೇನು ನಮ್ಮ ಲಡ್ಡು, ನಾವು ಅದಕ್ಕೆ ಪ್ರಿಪೇರ್ ಆಗಿ ಬಂದಿರೋದು ಅಲ್ಲ ಲಡ್ಡಮ್ಮ?
ಓಹ್, ಕೇಳಿ ಕೇಳಿ, ಆಯಿತು.
ಅಲ್ಲ, ಇಷ್ಟ ಗಿಂಟ ಕೇಳ್ದಲ್ಲ ನಲ್ಲ, ನನ್ನ ಬಗ್ಗೆ ನೀನು ಎಷ್ಟು ತಿಳ್ಕೊಂಡಿದ್ಯಾ ಅಂತ ನಾನು ಕೇಳ್ಬೇಕಲ್ಲ.
ಹಾಂ, ನಾನಂತ ಎಕ್ಸ್ಪರ್ಟ್. ಓ, ಕೇಳು ಕೇಳು.
ಆಯಿತು, ಮೊದಲನೇ ಕ್ವಶನ್.
ಹಾಂ, ಹೇಳು.
ನಾನು ಜಾಸ್ತಿ ತುಂಬ ಇಷ್ಟಪಡೋದು ಏನನ್ನ ವಸ್ತುಲಿ?
ವಸ್ತು? ಓ, ಕೇಳ್ಬೇಕಪ್ಪ. ವಸ್ತುನ ಕೇಳ್ದೆ, ಯಾರು ಇಷ್ಟಪಡ್ತಾರೆ ವಸ್ತುನ?
ಹ್ಞೂ, ಇನ್ನೇನು, ನಾನು ಸಖತ್ ಇಷ್ಟಪಡ್ತೀನಿ.
ಗೊತ್ತಿಲ್ಲ ನಿಜವಾಗ್ಲೂ.
ವೇಸ್ಟ್ ಬಡಿ ಹೋಗು.
ಏನ್ ಹೇಳಿ, ಕರೆಕ್ಟಾಗಿ ಆಯ್ತು.
ನನ್ನ ಕಾರ್ನ.
ಅಬ್ಬಾ, ಅದು ವಸ್ತು ಅಲ್ಲ, ಗಾಡಿ ಕಣಮ್ಮ.
ಹ್ಞೂ, ಅದೇ ಗಾಡಿ ಅಂದ್ರೇನು, ವಸ್ತು ಅಂದ್ರೇನು?
ಅಬ್ಬಾ, ಆಯ್ತು, ನೆಕ್ಸ್ಟ್ ಕೇಳು. ಸೋತ್ಬಿಟ್ಟೆ, ಫಸ್ಟೇ ಸೋತ್ಬಿಟ್ಟೆ.
ನೆಕ್ಸ್ಟ್ ಕ್ವಶನ್.
ಹಾಂ.
ಈಗ ನಿನ್ನ ಫುಡ್ ಎಲ್ಲ ಹೇಳ್ದಲ್ಲ, ನನ್ನ ಫೇವ್ರೆಟ್ ಫುಡ್ ಯಾವ್ದು ಹೇಳು?
ಹಾಂ, ಆರಾಮಾಗಿ ಕಂಡುಹಿಡಿತೀನಿ ನಾನು. ಫಿಶ್ ಇವನಿಗೆ ಸಖತ್ ಇಷ್ಟ.
ಹಾಂ, ಅದು ಬಿಟ್ರೆ ನಾನು ಡೈಲಿ ನಿಂಗೆ ಬಾಕ್ಸ್ ಹಾಕ್ಸ್ಕೊ ಹೋಗ್ತೀನಿ.
ಆಮೇಲೆ ಅಷ್ಟೇ. ಪಲಾವ್, ಟೊಮೊಟೊ ಬಾತು.
ವೇಸ್ಟ್ ಮಾಡಿ, ಡೈಲಿ ಹೇಳ್ಕೊಡ್ತಾನೆ ಇರ್ತಿದ್ದೆ. ಚಿತ್ರಾನ್ನ.
ಚಿತ್ರಾನ್ನ, ಚಿತ್ರಾನ್ನ, ಚಿತ್ರ ಚಿತ್ರ. ಏನ್ ಗೊತ್ತಾ, ಅದು ಇವ್ರ ವಂಶ ಟ್ರೇಡ್ ಮಾರ್ಕ್ ಅದು.
ಸಖತ್ ಇಷ್ಟ.
ಚಿತ್ರಾನ್ನ ಚಿತ್ರ ವಾರಕ್ಕೆ ನಮ್ಮನೇಲಿ 2-3 ಸತಿ ಮಾಡ್ತಾನೆ ಇರ್ತೀವಿ. ಇವ್ರ ವಂಶ ಟ್ರೇಡ್ ಮಾರ್ಕ್ ಚಿತ್ರಾನ್ನ ಚಿತ್ರಾನ್ನ ಅದು. ನೆಕ್ಸ್ಟ್ ಕೇಳು ಕೇಳು, ಎಕ್ಸ್ಪರ್ಟ್ ಇದ್ದೀನಿ ನಾನು.
ಸರಿ, ನಂಗೆ ಜಾಸ್ತಿ ಹೋಗೋದು ಎಲ್ಲಿಗೆ ಇಷ್ಟ ಪಡ್ಕೊಂಡು ಪ್ಲೇಸ್ಗೆ?
ಎಲ್ಲೂ ಕರ್ಕೊ ಹೋಗಿಲ್ಲ. ಕರ್ಕೊ ಹೋಗೋದೊಂದೇ ಮಡಿಕೇರಿ, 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 ಮಡಿಕೇರಿ.
ಮಡಿಕೇರಿನ ಒಂದ್ಸಲಿನೂ ಹೋಗಿಲ್ಲ.
ಅಮ್ಮ, ಹೋಗಿದೀವಲ್ಲ ಆನಿವರ್ಸರಿಗೆ.
ಚಿಕ್ಕಮಂಗ್ಳೂರು ಅದು, ಮಡಿಕೇರಿ ಅಲ್ಲ. ಅಯ್ಯೋ, ಕಮಂಗೆ ಬಡ್ಡತ್ತದ ಹೋಗು.
ಮಡಿಕೇರಿ ಟೈಪ್ ಇಷ್ಟ ನನಗೆ. ಬೀಚ್ ಸೈಡ್ ಆ ಥರ ಹೋಗೋದು ಇಷ್ಟ. ಇವನಿಗೆ ಬರೀ ಮಡಿಕೇರಿ, ಆ ನೇಚರ್ ಎಲ್ಲ ನೋಡೋದು ಇಷ್ಟ. ನನಗೆ ಬೀಚು, ಈ ಮಳೆ, ಆ ಟೈಪ್ ಎಲ್ಲ ಇಷ್ಟ ನನಗೆ. ಸೊ
ಯಾವ ಪ್ಲಾನಿಂಗ್ ಆಗ್ತಾರೆ ನಿಂದಿರ ನಾವು ಹೋಗೋದು?
ನನಗೆ ದಾಂಡೇಲಿಗೆ ಹೋಗ್ಬೇಕು ಅನ್ನೋ ಭಾರಿ ಆಸೆ ಐತೆ. ಸ್ಟಿಲ್
ನಂಗೆ ಕರ್ಕೊ ಹೋಗಲ್ಲ, ಆದ್ರೆ ನಂಗೆ ಇಷ್ಟ ಇಲ್ಲ.
ಇದ್ದೇನೆ ಯಾವಾಗಲೂ ಅವ್ನಿಗಿಷ್ಟ ಆಗಿದ್ದು ನನಗಿಷ್ಟ ಆಗಲ್ಲ, ನನಗಿಷ್ಟ ಆಗಿದ್ದು ಅವ್ನಿಗೆ ಇಷ್ಟ ಆಗಲ್ಲ. ಅದಕ್ಕೆ ಆಪೋಸಿಟ್ ಕ್ಯಾರೆಕ್ಟರ್ನ ಮದುವೆ ಆಗ್ಬಾರ್ದು ಅಂತ ಹೇಳೋದು.
ಈಗ ನೆಕ್ಸ್ಟು 50K ಆದೇಟ್ಗೆ ಇನ್ಸ್ಟಾಗ್ರಾಮಲ್ಲಿ.
ದಾಂಡೇಲಿ ಕರ್ಕೊಯ್ತ್ಯಾ?
ದಾಂಡೇಲಿಗೆಲ್ಲ, ಚಿಕ್ಕಮಂಗ್ಳೂರ್ಗೆ ಹೋಗೋಣ.
ಸರಿ, ಆಯ್ತು. ನೆಕ್ಸ್ಟ್ ಕ್ವಶನ್ ಕೇಳಿ ನೋಡವ.
ಹಾಂ, ನಮ್ಮ ಫೇವ್ರೇಟ್ ಕಲರ್ ಯಾವ್ದು ಹೇಳಪ್ಪ?
ಹಾಂ, ಅದೇದು
ನಮ್ಮ ಫೇವ್ರೇಟ್ ಕಲರ್ ಇದು.
ನನ್ನ ಡ್ರೆಸ್ಸಲ್ಲಿ ಆಲ್ಮೋಸ್ಟ್ ಅದೇ ಕಲರ್ ಇರೋದು. ಇವನಿಗೆ ಇಷ್ಟ ಅಂದ್ಬಿಟ್ಟು ನಾನು ತಗೋತಾ ಇರ್ತೀನಿ. ಎಲ್ಲೋ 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 ಜೋಗಪ್ಪ ನಿನ್ನ ಮನೆ ಎಲ್ಲೋ.
ನೀನು ನನಗಿಷ್ಟ ಅಂತ ತಗರಲ್ಲ, ಅದು ಚೆನ್ನಾಗಿ ಕಾಣಿಸುತ್ತೆ ಅಂತ ತಗತಿ ಅಷ್ಟೇನೆ.
ಹಾಂ,
ಅಲ್ಲ ಲಡ್ಡಮ್ಮ?
ಲೋ,
ಹಾಂ, ಕರೆಕ್ಟ್ ತಾನೇ?
ಆಯ್ತು. ನಮ್ಮ ಲಡ್ಡುಗೆ ಫೇವ್ರೆಟ್ ಫುಡ್ ಯಾವುದು?
ರಾಗಿ ಸರಿ ಅಲ್ಲ ಲಡ್ಡಮ್ಮ.
ಪಾಪ ಅವ್ರಿಗೆ ದೋಸೆ ಟೈಪ್ ಎಲ್ಲ ಇಷ್ಟ ಆಗುತ್ತೆ. ಸೊ ನೀನು ಕೇಳು, ನಿನ್ನ ಕ್ವಶನ್ ಯಾವುದು ಅಂತ.
ಈಗ ನೆಕ್ಸ್ಟ್ ಕ್ವಶನ್ ಏನು ಕೇಳೋದ ಈಗ?
ಹಾಂ
ಇರಪ್ಪ, ನಾನು ಕಾರ್ ತಗೊಂಡಲ್ಲ, ಆ ಡೇಟ್ ಆಫ್ ಹೇಳು.
ಹಾಂ ಅಮ್ಮ, ಕಾರ್ದ ಡೇಟ್ ಆಫ್ ಬರ್ತ್ ಇಟ್ಕೋತಾರ?
ಹ್ಞೂ, ಈಜಿ. ಯಾವಾಗ ತಗೊಂಡೆ ಅಂತ ನಿಂಗೆ ಗೊತ್ತು ಕರೆಕ್ಟಾಗಿ.
ಏ ಕರೆಕ್ಟ್ ಕರೆಕ್ಟ್. ಇದು ನನ್ನ ಬರ್ಡೇ ದಿನ ತಗೊಂಡಿದ್ದು. 17 ಆರ್ 18 ಅನ್ಸುತ್ತೆ. ನನ್ನ ಬರ್ಡೇ ಹಿಂದಿನ ದಿನ ತೊಗೊಂಡಿದ್ದವನು 13. ಅದು ನಾನು ಇವನಿಗೆ ಚಾಲೆಂಜ್ ಹಾಕಿದೆ ಆಯಿತಾ, ನಿನಗೆ ಈ ಒಂದಿಷ್ಟು ತಿಂಗಳಲ್ಲಿ ತಗೊಳ್ಳೇಬೇಕು ಅಂತ ಚಾಲೆಂಜ್ ಹಾಕಿದೆ. ಅವಾಗ ನನ್ನ ಬರ್ಡೇ ಹಿಂದಿನ ದಿನ, ಸೊ ನನ್ನ ಬರ್ಡೇ ದಿನನೇ ಪೂಜೆ ಮಾಡಿಸಿ ತಗೊಂಡಿದ್ದೆ.
ಹಾಂ,
ಸೊ ಅದೊಂಥರ ಹ್ಯಾಪಿ ಹ್ಯಾಪಿ ಮೂಮೆಂಟ್ ಅಂತ ಅನ್ನಿಸ್ತೈತಲ್ಲವ,
ಇನ್ನೇನು ಅದು ಇವಳ ಹತ್ರ ಬೆಡ್ಸ್ಕಟ್ಕೊ ಹೋಗಿ ತಕಂದೆ.
ಅದೊಂಥರ ತಗೊಂಡಿದ್ದು.
ಎಷ್ಟು ಒಂದು 4 ತಿಂಗಳಲ್ವಾ ಆಟ ಆಡ್ಸಿದ್ದು?
4 ತಿಂಗಳು ತಗೋಬೇಕು ತಗೋಬೇಕು ಅಂದ್ಕೊಂಡೆ, ಅವ್ನು ಪಾಪ ತೊಗೊಂಡಿರಲಿಲ್ಲ. ನನ್ನ ಬರ್ಡೇ ದಿನನೇ ತೊಗೊಂಡಿದ್ದು ಖುಷಿ ಆಯಿತು. ಅದು ನನ್ನ ಬರ್ಡೇ ಆಲ್ಮೋಸ್ಟ್ ನಮ್ಮ ಮನೇಲೂ ನನ್ನ ಫ್ಯಾಮಿಲಿಲೂ ಅಷ್ಟೇ, ನನ್ನ ಬರ್ಡೇ ದಿನನೇ ನಮ್ಮ ಕಾರು ಏನೇ ತೊಗೋಬೇಕು ಅಂದ್ರೂ ನನ್ನ ಬರ್ಡೇ ದಿನನೇ ತೊಗೋತಾ ಇದ್ದಾರೆ. ಅಷ್ಟಕ್ಕೆ ಲಕ್ಕಿ ನೀನು.
ನಾನೇ ಲಕ್ಕಿನ ನಾನು.
ಎಸ್, ನನ್ನ ಮಗ ತುಂಬ ಲಕ್ಕಿ ಇದು.
ನೆಕ್ಸ್ಟ್ ಕ್ವಶನ್.
ಹಾಂ, ಅಯ್ಯೋ, ಹಾಂ
ಇನ್ನೇನು ಗ್ಯಾಪ್ನ ಇದ್ದದಪ್ಪ?
ಹಾಂ, ಕೇಳು ಕೇಳು.
ಇನ್ನೇನು ಗ್ಯಾಪ್ನ ಇಲ್ಲ, ಸಾಕು.
ಅಷ್ಟೇನಾ ನಿನ್ನ ಬಗ್ಗೆ? ಹಾಂ, ನಾನು ಚೆನ್ನಾಗಿ ತಿಳ್ಕೊಂಡಿದ್ದೀನ, ನೀ ಚೆನ್ನಾಗಿ ತಿಳ್ಕೊಂಡಿದ್ದೆ ಹೇಳಿ ನೋಡೋಣ.
ನಾನೇ ಜಾಸ್ತಿ ನಿನ್ನ ಬಗ್ಗೆ ತಿಳ್ಕೊಂಡಿರೋದು.
ಅಮ್ಮ, ನಾನು ಚೆನ್ನಾಗಿ ತಿಳ್ಕೊಂಡಿರೋದು ಇವನ ಬಗ್ಗೆ. ಒಂದೊಂದು ಇಷ್ಟಿಷ್ಟನ್ನು ಅರ್ಥ ಮಾಡ್ಕೊಡ್ತೀನಿ. ಅವ್ನು ಬೇಜಾರಲ್ಲಿದ್ರೂ ಅರ್ಥ ಆಗುತ್ತೆ, ಖುಷಿಲಿದ್ರೂ ಅರ್ಥ ಆಗುತ್ತೆ. ಆದರೆ ನಂದು ಅವ್ನಿಗೆ ಅರ್ಥನೇ ಆಗಲ್ಲ. ನನ್ನ ಹಾಂ
ಅರ್ಥ ಆಗಲ್ಲ ಅಲ್ಲ, ಯಾವಾಗಲೂ ನೀನು
ಹಾಂ
ಏನು ಮರ್ತೋಯ್ತು.
ಕಡೆ ಏನೋ ಡೀಪಾಗಿ ಹೇಳ್ತಾನೆ ಅಂತ ಖುಷಿಲಿ ನೀನು ನೋಡ್ಕೊಂಡು ನಿಂತಿದ್ದೀನಿ ಅಂದರೆ ನೀವು ಮರ್ತೋಯ್ತು ಅಂತೆ. ಯಪ್ಪ ರಾಬ,
ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡೋದು ಬಿಡು.
ಏನಂತ
ನಿನ್ನ ಎಷ್ಟು ಅರ್ಥ ಮಾಡ್ಕೊಂಡಿದ್ದೀನಿ
ಅಬ್ಬಾ, ಏನು ಅರ್ಥ ಮಾಡ್ಕೊಂಡಿಲ್ಲ, ಇಷ್ಟೇ ಮುಗ್ದೋಯ್ತು. ನೆಕ್ಸ್ಟ್
ಏನು ಎಲ್ಲ ಏನು ಅರ್ಥ ಮಾಡ್ಕೊಳ್ಳೆ. 4 ವರ್ಷದಿಂದ ಸಂಸಾರ ಮಾಡ್ತಿದ್ದವ, ಇಷ್ಟು 3 ವರ್ಷ 4 ವರ್ಷ ಆಯಿತು. 4 ವರ್ಷದಿಂದ ಸಂಸಾರ ಮಾಡ್ತಿದ್ದ.
ಹೇಳ್ತಿಲ್ವ, ನಾನು ಅಳೋದು ಗೊತ್ತಾಗಲ್ಲ, ಒಂದು ಕೋಪ ಗೊತ್ತಾಗಲ್ಲ, ನಾನು ಏನು ಕೇಳ್ತಾ ಇದ್ದೀನಿ, ಹೆಂಗಿದ್ದೀನಿ, ನನ್ನ ಮೂಡ್ ಸ್ವಿಂಗ್ಸ್ಗಳೇ ಗೊತ್ತಾಗಲ್ಲ ಇವನಿಗೆ ಹೆಂಗೆ
ನೀನು ಯಾವಾಗಲೂ ಒಂದೇ ಟೈಪಲ್ಲಿ ಇರ್ತೀಯಲ್ಲ, ಯಾವಾಗ ನೀನು ಚೇಂಜ್ ಆಗಿದೆ ಅಂತಾನೆ ಗೊತ್ತಾಗೋದಿಲ್ವಲ್ಲ.
ಅಲ್ವಾ? ನಾನು ಅದೇನೋ ತೋರ್ಸೋಕ್ಕೆ ಇಷ್ಟಪಡಲ್ಲ ನಾನು. ಸೊ ಹಾಗೇನೆ ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಲ್ಲಿವರೆಗೂ ನೋಡಿದ್ದಕ್ಕೂ ತುಂಬಾ thanks. ಬಾಯ್.
ಕಿಸ್ಕೊಟ್ಬಿಡ್ಲಡ್ಡು ಎಲ್ಲರಿಗೂ.
ಫ್ಲೈಂಗ್ ಕಿಸ್ ಕೊಟ್ಬಿಡಿ.
ಹಾಂ, very good.
Very good.